ನಾನು 3 ದಿನ ಸತತವಾಗಿ ಲಾಲ್ಬಾಗು ಮತ್ತು ಮೆಜೆಸ್ಟಿಕ್ಕು, ಆಮೇಲೆ ಈ ವಿಧಾನಸೌಧದ ಹಿಂಭಾಗದ ರೋಡು, ಅಲ್ಲಿ 3 ದಿನ ನಾನು ವೇಶ್ಯೆಯಾಗಿ ನಿಂತಿದ್ದೆ. ಅದೇ ಒಂದೇನಂದರೆ ನಮಗೆ ಪ್ಲಸ್ ಅದೇ ಆಗ್ತಾಯಿತ್ತು, ಯಾಕಂದರೆ ಇನ್ಫಾರ್ಮೇಷನ್ಸು ಪೊಲೀಸರಿಗಿಂತ ಮುಂಚೆ ನಮಗೆ ಬಂದ್ಬಿಡ್ತಾ ಇತ್ತು, ನಮಗೆ ಪ್ಲಸ್ಸೇ ಅದಾಗ್ತಾ ಇತ್ತು. ಆಮೇಲೆ ಇನ್ನೊಂದು ಒಂದು ಅವಾಗೂ ಇತ್ತು, ಇವಾಗಲೂ ಇದೆ ಅದು, ನೀವು ಜಡ್ಜ್ಮೆಂಟ್ ಪಾಸ್ ಆಗೋಕ್ಕಿಂತ ಮುಂಚೆ ಬೈಟ್ಸ್ ತೊಗೊಳ್ಳೋ ಹಾಗಿಲ್ಲ, ಜಡ್ಜ್ಮೆಂಟ್ ಪಾಸ್ ಆಗೋಕ್ಕಿಂತ ಮುಂಚೆ ವರ್ಡಿಕ್ಟ್ ಕೊಡೋ ಹಂಗಿಲ್ಲ, ನೀವೇ ಏನು ನಿರ್ಧಾರಕ್ಕೆ ಬರೋ ಹಂಗಿಲ್ಲ, ಅದೆಲ್ಲ ಇತ್ತು, ಇವಾಗಲೂ ಇದೆ. ಸೊ ಅದೆಲ್ಲ ನಮಗೆ ಅದೇ ಇದ್ದಿದ್ರಿಂದ ಆ ಕನ್ಸ್ಟ್ರೈನ್ ನಮಗೆ ಅವಾಗಲೂ ಇತ್ತು, ಇವಾಗಲೂ ಇದೆ. ಸೊ ಬಟ್ ವರದಿ ಮಾಡೋಂಗಿಲ್ಲ ಅಂತ ಏನಿರಲಿಲ್ಲ, ನಮ್ಗೆ ಹೆಂಗೆ ಬೇಕೋ ನಾವು ಹಾಗೆ ಶೂಟ್ ಮಾಡ್ಕೊಂಡು ವರದಿ ಮಾಡ್ಕೊಂಡಂತೂ ಬಂದ್ಬಿಡ್ತಾ ಇದ್ವಿ. ಬಟ್ ಇಲ್ಲಿ ಏನಾಗ್ತಿತ್ತು, ನಮಗೆ ಪೊಲೀಸರ ಹತ್ರಕ್ಕೆ ಎಲ್ಲ ಒಂದು ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಇರ್ತಿತ್ತು. ತೀರಾ ನೀವೇ ಮುಂಚೆ ಹೋಗಬೇಡಿ, ನಾವು ಬರ್ತೀವಿ, ಒಟ್ಟಿಗೆ ಹೋಗೋಣ, ಇವೆಲ್ಲ ಅಂಡರ್ಸ್ಟ್ಯಾಂಡಿಂಗ್ ನಮ್ಮ ನಮ್ಮಲ್ಲೇ ಇರ್ತಾ ಇತ್ತು. ನಾವು ರೋಡ್ ಕಾರ್ನರ್ಗೆ ಹೋಗಿ ಕಾಯ್ತಾ ಇರ್ತಾ ಇದ್ವಿ, ನೀವು ಬನ್ನಿ ಒಟ್ಟಿಗೆ ಹೋಗೋಣ. ನೀವು ನಮಗೇನಂದರೆ ಅಪ್ಪಂದೊಂದು ಇರ್ತಿತ್ತು, ರಕ್ತ ಹಸಿಯಾಗಿದ್ದಾಗ ಶೂಟ್ ಮಾಡ್ಕೊಂಡು ಬಂದ್ಬಿಡಿ, ನೀವು ಒಣಗಿದ ರಕ್ತದ್ದು ಯಾವ ಎಪಿಸೋಡ್ಸು ನಾನು ಹಾಕಲ್ಲ ಅಂತ ನಮಗದು ಪ್ರೆಷರ್ ಇರ್ತಿತ್ತು ಅಪ್ಪನ ಕಡೆಯಿಂದ. ನಾವು ಇಲ್ಲಿ ಸುಮಾರು ಸತಿ ಕಾಯ್ತಾ ಇರಲಿಲ್ಲ. ನಮಗೆ ತಕರಾರು ಈ ಕಡೆ ಮರ್ಡರ್ಗಳಾಗಿರೋದಕ್ಕಿಂತ ಜಾಸ್ತಿ ಪೊಲೀಸರ ಜೊತೆ ತಕರಾರಾಗೋದು, ಯಾಕೆ ನಮಗಿಂತ ಮುಂಚೆ ಹೋದ್ರಿ ನೀವು, ಯಾಕೆ ನಮಗಿಂತ ಮುಂಚೆ ಹೋದ್ರಿ ನೀವು ತಕರಾರು ಆಗ್ತಿತ್ತು. ಅಷ್ಟು ಬಿಟ್ಟರೆ ಅಂದರೆ ಸತ್ತೋರ್ದು ಅಥವಾ ಮರ್ಡ್ರ್ ಆದವ್ರ ಕಡೆಯಿಂದ ಎಲ್ಲ ನಮಗೆ ಥ್ರೆಟ್ಸು ಅಷ್ಟೊತ್ತಿಗಾಗಲೇ ಹಾಯ್ ಬ್ಯಾಂಗ್ಳೂರು ಛಾಪು ಮೂಡಿಸ್ಬಿಟ್ಟಿತ್ತು. ನಮಗೆ ಹೆಲ್ಪ್ ಮಾಡೋರೇ ಜಾಸ್ತಿ ಆಗ್ಬಿಟ್ಟಿದ್ರು, ನಮಗೆ ಟಿಪ್ಸ್ ಕೊಡೋದು, ಇನ್ಫಾರ್ಮೆಂಟ್ಸು, ಸೋರ್ಸಸ್ಸು ಅದು ಸ್ಟ್ರಾಂಗ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ನಮಗೆಲ್ಲೂ ಚೇಸ್ ಮಾಡ್ಕೊಂಡು ಬಂದು ನಮ್ಮನ್ನ ಹೊಡೆದಾಕ್ಬಿಡೋದು ಅವೆಲ್ಲ ನಮ್ಮನ್ನು ಆ ಥರ ಎಲ್ಲ ಆ ಥರದನ್ನ ನನ್ನ ಅನುಭವಕ್ಕಂತೂ ಬಂದೇ ಇಲ್ಲ. ಸ್ಟಿಂಗ್ ಎಲ್ಲ ಮಾಡಿದ್ದೀನಿ ನಾನು, ಕ್ಯಾಮ್ರಾ ಬಚ್ಚಿಟ್ಕೊಂಡು ಸ್ಟಿಂಗ್ ಮಾಡಿಬಿಟ್ಟು ಅದು ಆ ಥರದ್ದೆಲ್ಲ ಮಾಡಿದ್ದೀನಿ, ಸಿಕ್ಕಾಕೊಂಡಿಲ್ಲ. ಒಂದೇ ಒಂದು ಎಪಿಸೋಡಲ್ಲೇ ಒಂದು ಕಡೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಕಡೆ ಅವರಿಗೆ ಕಳುವಾಗ್ಬಿಟ್ಟಿತ್ತು. ಅವ್ರ ಮನೆ ಚಿನ್ನ ಎಲ್ಲ ದೋಚ್ಕೊಂಡು ಹೋಗಿ ಮೇನ್ ಅವರ ಅಲ್ಲಿಯ ಮುಖ್ಯಸ್ಥರ ಮನೆ ದರೋಡೆ ಆಗ್ಬಿಟ್ಟಿತ್ತು. ಸೊ ಅವರು ಬೆಂಗಳೂರಿಗೆ ಬಂದು ಇಲ್ಲಿ ಒಂದು ಹೋಟೆಲಲ್ಲಿ ಇದ್ರು. ಸೊ ಅದೊಂದು ದೊಡ್ಡ ನಮ್ಮ ಹೈ ಬೆಂಗಳೂರಲ್ಲೂ ಅದು ಮೇನ್ ಲೀಡಾಗಿ ನಾವು ತೊಗೊಂಡ್ವಿ. ನಾನು ಅದನ್ನು ಹೋಗಿ ವರದಿ ಮಾಡಿದ್ದೆ. ಆ ಟೈಮಲ್ಲಿ ಅವ್ರಿಗೆ ಅಲ್ಲಿ ಯಾರನ್ನೂ ಕ್ಯಾಮ್ರಾ ಸಮೇತ ಬಿಡಲ್ಲ ಅಂತ ಆಗಿತ್ತು. ಸೊ ನಾನೇನು ಮಾಡಿದ್ದೆ, ಅದನ್ನು ಸ್ಟಿಂಗ್ ಮಾಡಿಕೊಂಡು ಕ್ಯಾಮ್ರಾ ಬಚ್ಚಿಟ್ಕೊಂಡು ತೊಗೊಂಡೋಗಿ ನಾನು ಒಬ್ಳಿಗೆ ಅಪಾಯಿಂಟ್ಮೆಂಟ್ ಸಿಕ್ಕಿತ್ತು, ಮೀಟ್ ಮಾಡೋಕ್ಕೆ ಅಪಾಯಿಂಟ್ಮೆಂಟ್ ಸಿಕ್ಕಿತ್ತು. ನಾನು ಎಲ್ಲೂ ವರದಿಗಾರರು ಆಗಲಿ ರಿಪೋರ್ಟ್ರ್ ಅಂತ ಹೇಳ್ಕೊಂಡು ಹೋಗಿರಲಿಲ್ಲ. ಭಕ್ತೆ ನಾನು, ನಿಮ್ಮನ್ನು ನೋಡಲೇಬೇಕು, ನಿಮ್ಮ ದರ್ಶನ ಬೇಕು ನನಗೆ ಅಂತ ಹೇಳಿ ಮಾತಾಡಬೇಕು ನಾನು ನಿಮ್ಮ ಹತ್ರ, ನನಗೇನೋ ಪ್ರಾಬ್ಲಮ್ ಆಗಿದೆ, ನಾವು ದೇವಸ್ಥಾನಕ್ಕಂತೂ ನಮ್ಮನ್ನು ಬಿಡೋದಿಲ್ಲ ನಿಮ್ಮನ್ನು ಅಂತ ಹೇಳಿ ನಾನು ಅವ್ರನ್ನ ಭೇಟಿ ಮಾಡೋಕ್ಕೆ ಅಂತ ಹೋಗಿದ್ದೆ. ನನ್ನ ಗಂಡ ನಿಮ್ಮ ಅಯ್ಯಪ್ಪ ಟೆಂಪಲ್ನ ಭಕ್ತರು ಅಂತ ಹೇಳಿ ಅವರಿಗೆ ಲಕ್ವಾ ಹೊಡೆದಿದೆ, ನನ್ನ ಗಂಡಂಗೆ ಲಕ್ವಾ ಹೊಡೆದಿದೆ ಅಂತ ಹೇಳಿ ಅವ್ರು ಬರೋಕ್ಕೆ ಆಗೋದಿಲ್ಲ, ಮೈ ಅವ್ರಿಗೆ ಎದ್ದೇಳೋಕ್ಕೆ ಆಗೋದಿಲ್ಲ, ಹಾಸಿಗೆ ಹಿಡಿದು ಬಿಟ್ಟಿದ್ದಾರೆ ಅಂತೆಲ್ಲ ಕತೆ ಕಟ್ಟಿ ಪಟ್ಟಿ ಕಟ್ಟಿ ಹೋಗಿದ್ದೆ. ನನಗೇನಿಲ್ಲ, ಹಾಯ್ ಬ್ಯಾಂಗ್ಳೂರ್ಗೆ ಒಂದು ಇದು ಬೇಕಾಗಿತ್ತು, ಫೋಟೋ ಬೇಕಾಗಿತ್ತು. ಹೆಂಗೋ ಗಿಟ್ಸ್ಕೊಂಡು ತೊಗೊಂಬಂದೆ, ಫೋಟೋ ತೊಗೊಂಬಂದೆ. ಬಟ್ ಅವ್ರಿಗೆ ಗೊತ್ತಾಗೋಯ್ತು ನನ್ನ ಹತ್ರ ಕ್ಯಾಮ್ರಾ ಇದೆ, ನಾನು ಸ್ಟಿಂಗ್ ಮಾಡೋಕ್ಕೆ ಬಂದಿದ್ದೀನಿ ಅನ್ನೋದು ಗೊತ್ತಾಗೋಯ್ತು ಅವ್ರಿಗೆ. ಅದು ಹೆಂಗೆ ಗೊತ್ತಾಯಿತು ಅಂತಂದರೆ, ಇನ್ನೇ ನಾನು ವಾಪಸ್ ಬರಬೇಕು, ನನ್ನ ಜೊತೆ ಸತೀಶ್ ಬಿಲ್ಲಾಡಿ ಇದ್ದರು ಅನಿಸುತ್ತೆ, ಬಿಲ್ಲಾಡಿನೇ ಇದ್ದಿದ್ದು ನನ್ನ ಜೊತೆ ಆವಾಗ, ನಮ್ಮ ವರದಿಗಾರರೇ ಇದ್ದಿದ್ದು ನನ್ನ ಜೊತೆ ಅನಿಸುತ್ತೆ ಆವಾಗ. ಸೊ ನಾವಿಬ್ಬರು ಹೋಗಿದ್ವಿ, ನನ್ನ ಅಣ್ಣ ಆಗಿದ್ನೋ ಏನೋ ಆಗಿದ್ದ ಆವಾಗ ಅವನು, ನಾವಿಬ್ಬರು ಹೋಗಿದ್ವಿ. ಸೊ ಯಾವ ಆ್ಯಂಗಲಿಂದನೂ ಬಿಲ್ಲಾಡಿ ನನ್ನ ಅಣ್ಣನ ಥರ ಕಾಣಿಸಲ್ಲ. ಸೊ ಅವ್ರಿಗೆ ಏನು ಡೌಟ್ ಬಂತೋ ಏನಾಗಿತ್ತೋ ಏನೋ, ಒಟ್ಟಿನಲ್ಲಿ ಅವನನ್ನು ಒಳಗಡೆ ಬಿಡಲಿಲ್ಲ. ನಾನೊಬ್ಬಳೇ ಅವ್ರ ರೂಮ್ ಒಳಗಡೆ ಹೋಗ್ಬೇಕಾಗಿತ್ತು. ಮನುಷ್ಯ ರೂಮ್ ಒಳಗಡೆ ಕೂತಿದ್ದ. So it was very scary. ಈ ಥರದ್ದು ನಾನು ಮಾಡಿರಲಿಲ್ಲ ಯಾವಾಗೂ, ಈ ಥರದ್ದು ಅನುಭವಕ್ಕೆ ನನಗೆ ಬಂದಿರಲಿಲ್ಲ. ಅಂದರೆ ಸುಳ್ಳು ಹೇಳ್ಬಿಟ್ಟು ನಾನು ರಿಪೋರ್ಟ್ರೇ ಅಲ್ಲ, ನಾನು ನನ್ನ ಗಂಡಂಗೆ ಲಕ್ವಾ ಹೊಡೆದಿದೆ ಹಂಗೆಲ್ಲ ಹೇಳ್ಬಿಟ್ಟೆಲ್ಲ ನಾನು ಹೋಗಿರಲಿಲ್ಲ. It was my first time ಈ ಥರದ್ದೆಲ್ಲ ಮಾಡೋಕ್ಕೆ ಹೋಗಿದ್ದು. ಎಲ್ಲೋ ನನಗೂ ಒಂದು ಆತಂಕ ಇತ್ತು, ಎಲ್ಲೋ ಕದ್ದು ಇಟ್ಕೊಂಡಿರೋ ಕ್ಯಾಮ್ರಾ ಅದು ಎಲ್ಲೋ ಗೊತ್ತಾಗ್ಬಿಡುತ್ತೆ, ಅದರಲ್ಲಿ ಕ್ಯಾಪ್ಚರ್ ಆಗ್ತಾ ಇದೆ, ಅದಕ್ಕೆ ಅವ್ನ ವೀಡಿಯೋ ರೆಕಾರ್ಡ್ ಆಗ್ತಾ ಇದೆ ಅನ್ನೋದೆಲ್ಲ ನನಗೂ ಭಯ ಇತ್ತು. ಅದು ನನ್ನ ಮುಖದಲ್ಲೇ ಎವಿಡೆಂಟಾಗಿ ಕಾಣಿಸ್ತಾ ಇತ್ತೋ ಏನೋ, ನನಗೆ ಇನ್ನೂ ಎಕ್ಸ್ಪೀರಿಯನ್ಸ್ ಬೇಕಾಗಿತ್ತೋ ಏನೋ. ನಾನು ತುಂಬ ಆವಾಗ ಇನ್ನೂ ನನಗೆ ಮದುವೆನೂ ಆಗಿರಲಿಲ್ಲ, ಮುಖದಲ್ಲೂ ಗೊತ್ತಾಗ್ತಾ ಇತ್ತು ನನ್ನ ಗಂಡಂಗೆ ಲಕ್ವಾ ಏಜಲ್ಲೂ ಗೊತ್ತಾಗ್ತಾ ಇತ್ತೋ ಏನೋ. ಅವನು ಮೇಲಕ್ಕೆ ಕೆಳಕ್ಕೆ ಮೇಲಕ್ಕೂ ಕೆಳಕ್ಕೂ ನೋಡ್ತಾ ಇದ್ದ, ಈ ಹುಡುಗಿ ಮೋಸ ಮಾಡಕ್ಕೆ ಬಂದಿದ್ದಾಳೆ ಅನ್ನೋ ಥರ. ಅವ್ನು ನನಗೆ 5 ನಿಮಿಷ ಕೂಡ ಮಾತು ಆಡಿಸ್ಲಿಲ್ಲ ಅವನು. ಬಟ್ ನಂಗೆ ಸಾಕಾಗಿತ್ತು, ನನಗೇನು ಬೇಕಿತ್ತೋ ಅದನ್ನು ನಾನು ಮಾತಾಡಿಸ್ಬಿಟ್ಟೆ. ಮಾತಾಡ್ಸೆ ಬಂದೆ. ತಮಿಳ್ ಮಾತಾಡ್ತಾ ಇದ್ರು ಅವರು. ತಮಿಳು ನನಗೆ ಹರ್ಕಲ್ ಪರ್ಕಲ್ ತಮಿಳಲ್ಲೇ ನಾನು ಮಾತಾಡ್ಬಿಟ್ಟು ಅದನ್ನು ತೊಗೊಂಡು ಬಂದಿದ್ದೆ. ಬಟ್ ಅದು ಅಷ್ಟು ಮಟ್ಟಿಗೆ ನಾನು ಅದು ನೆನಪಿದೆ ನನಗೆ. ಅದು ಒಂದು ಸಾಹಸಿಕರದ್ದು ಅನ್ನೋ ಥರ, ಅದು ಅಲ್ಲದೆ ಹೋದ್ರೂ ಎಲ್ಲೋ ಒಂದು ಸ್ಟಿಂಗ್ ಅನ್ನೋ ಥರದ್ದು ಅದೊಂದು ಮಾಡಿದ್ದೆ. ಅದು ಬಿಟ್ಟರೆ ರೋಮಾಂಚಕವಾಗಿ ಖತರ್ನಾಕಾಗಿ ಆ ಥರದ್ದೆಲ್ಲ ಏನೂ ಇರಲಿಲ್ಲ. ಬಟ್ ಅಯ್ಯಪ್ಪ ಸ್ವಾಮಿ ಮುಖ್ಯಸ್ಥರು, ಅವ್ರ ಮನೆ ದರೋಡೆ ಆಗೋಗಿದೆ, ಅವನೇ ಒಂದಿಷ್ಟು ಮಣ ಒಡವೆ ಬಂಗಾರ ಎಲ್ಲ ಹಾಕೊಂಡು ಮನೇಲಿ ಇನ್ನೇನು ಇಟ್ಟಿದ್ನೋ ದರೋಡೆ ಅವನ ಮೈ ಮೇಲೆ ಇತ್ತು ಎಲ್ಲ, ಅಷ್ಟು ಒಡವೆ ಹಾಕೊಂಡು ನಮ್ಮ ಹತ್ರ ಅಲ್ಲಿ ಹಿಡ್ದು ಅದೇ ಫೋಟೋನ ನಾವು ಹಾಕಿದ್ವಿ. ನಾನು ತೊಗೊಂಡು ಬಂದಿದ್ದು ಫೋಟೋಗ್ರಾಫು ವಿಡಿಯೋ ತೊಗೊಂಡು ಬಂದಿದ್ದನ್ನೇ ಹಾಕಿದ್ವಿ ನಾವು ಅದನ್ನು. ಸೊ ಅದೊಂದು ನನಗೆ ಚೆನ್ನಾಗಿ ನೆನಪಿದೆ. ಅದು ಬಿಟ್ಟರೆ ದಂಡುಪಾಳ್ಯ ಎಕ್ಸ್ಪೀರಿಯನ್ಸು ತುಂಬ ಚೆನ್ನಾಗಿತ್ತು. ಪರಪ್ಪನ ಅಗ್ರಹಾರ ಒಳಗಡೆನೆ ಅದೊಂದು ಎಕ್ಸ್ಪೀರಿಯನ್ಸು, ಅದು ಚೆನ್ನಾಗಿತ್ತು.
ಅದಾದಮೇಲೆ ಒಂದು ಹೆಂಗೆ ಇದು ಮಾಡ್ತಾರೆ ಅಂತ, ಇದು ಅಷ್ಟೇ, ಏನು ಥ್ರೆಟ್ ಏನಲ್ಲ, ಬಟ್ ನನಗೆ ಆ್ಯಸ್ ಅ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಆಗಲಿ ಅಂತ ಹೇಳಿ, ಮತ್ತು ಕಾಮನ್ ಆಗಿ ಈ ರೆಡ್ ಲೈಟ್ ಏರಿಯಾ ಎಕ್ಸ್ಪೀರಿಯನ್ಸ್ ಆಗಿ ಅವ್ರನ್ನ ಹೆಂಗೆ ಟ್ರೀಟ್ ಮಾಡ್ತಾರೆ ಅಂತ ಹೇಳಿ ನಾನು 3 ದಿನ ಸತತವಾಗಿ ಲಾಲ್ಬಾಗು ಮತ್ತು ಮೆಜೆಸ್ಟಿಕ್ಕು, ಆಮೇಲೆ ಈ ವಿಧಾನಸೌಧದ ಹಿಂಭಾಗದ ರೋಡು, ಅಲ್ಲಿ 3 ದಿನ ನಾನು ವೇಶ್ಯೆಯಾಗಿ ನಿಂತಿದ್ದೆ. ಈ ಕ್ರೈಮ್ ಡೈರಿ ಎಪಿಸೋಡ್ ಮಾಡಿದ್ವಿ ನಾವು ಅದನ್ನು. ಹೆಂಗೆ ಅಪ್ರೋಚ್ ಮಾಡ್ತಾರೆ, ಹೆಂಗೆ ಕರೀತಾರೆ, ಒಂದು ದಿನಕ್ಕೆ ಎಷ್ಟು ರೇಟ್ ಅಂತ ಫಿಕ್ಸ್ ಮಾಡ್ತಾರೆ, ಆ ಥರದ್ದು ಅವ್ರುಗಳ ಜೊತೆ ನಾನು ನಿಂತಿದ್ದೆ. ಸೊ ಇದೊಂದು ವಿಭಿನ್ನವಾಗಿರುವಂಥದ್ದೊಂದು ಎಕ್ಸ್ಪೀರಿಯನ್ಸು. ಇದೆಲ್ಲ ಒಂದು ಲರ್ನಿಂಗ್ ಪ್ರಾಸೆಸ್ ಆಗಿಂದ ಒಂದು ಪ್ರಾಜೆಕ್ಟ್ ಥರ ಅಂತ ಒಂದು ತಗೊಂಡ್ರೆ ಹೆಂಗಿರುತ್ತೆ ಅಂತ. ನಮ್ಮಲ್ಲಿ ಒಂದು ಲಾಲ್ಬಾಗ್ದು ಜಾಗದಲ್ಲಿ ಒಂದು, ಮತ್ತು ಜಯನಗರ ನಮ್ದು ಇದೇ ಪಕ್ಕ ಎಡವು ಬಿದ್ದರೆ ರಾತ್ರಿ 11:30 12 ಗಂಟೆ ಹೋಗಿ ಹಂಗೆ ಹೋಗಿ ನಿಂತ್ರೆ
ಎಷ್ಟು ಗಂಟೆಗೆ ಹೋಗ್ತಾ ಇದ್ದು, ಯಾವ ಥರ ಇದು ಮಾಡೋದು, ಜನ ಯಾವ ಥರ
ಕರಿಯೋರು, ಆರಾಮ್ಸೆ ಓಪನಾಗಿ ಬಂದು ಅಪ್ರೋಚ್ ಮಾಡೋರು. ಬಂದು ಕರೆಯೋದು ಮತ್ತು ಡೈರೆಕ್ಟಾಗಿ ಕೇಳೋದು, ನಿನ್ನ ಹತ್ರ ಜಾಗ ಇದೆಯಾ, ಕರ್ಕೊಂಡು ಹೋಗ್ಬೇಕಾ, ನಾವು ಬರಬೇಕಾ, ನೀನೇ ಬರ್ತೀಯಾ, ನಾನು ಕರ್ಕೊಂಡು ಹೋಗ್ಬೇಕಾ, ನೀನು ಬರ್ತೀಯಾ, ಎಷ್ಟು ರೇಟು, ನಾನೇ ಫಿಕ್ಸ್ ಮಾಡಬೇಕಾ, ನೀನು ಫಿಕ್ಸ್ ಮಾಡ್ತೀಯಾ, ಹೀಗೆ ಕೇಳೋರು.
ಕ್ಯಾಮ್ರಾ ಎಲ್ಲಿತ್ತು? Hidden camera.
Hidden camera. ಆಮೇಲೆ ನನ್ನ ಹತ್ರ ಇರ್ತಿರ್ಲಿಲ್ಲ, ನಮ್ಮ ಕ್ಯಾಮ್ರಾಮ್ಯಾನೇ ದೂರದಿಂದ ಅವ್ನು ಶೂಟ್ ಮಾಡ್ಕೊಳ್ತಾ ಇರ್ತಿದ್ದ. It depends, ನೀನು ಅಪ್ರೋಚ್ ಹೆಂಗೆ ಮಾಡಿಯಾ, ಕೈ ಹಿಡ್ಕೊಂಡು ಎಳೆಯೋದು ಅವೆಲ್ಲ ಮಾಡೋರು. ನೀನು ಹೋಗಲ್ಲ, ಬರಲ್ಲ, ಇಲ್ಲ ಬೇರೆ ಗಿರಾಕಿ ಇದ್ದಾರೆ, ಹೆಂಗೆ ಮಾತಾಡ್ತೀಯೋ ಹಂಗೆ ಹಂಗೆ ಆ ಥರ ಬರ್ತಾಯಿತ್ತು. ನನಗೆ ಬೇರೆ ಅವರ ನನ್ನ ಜೊತೆಗೆ ಒಂದಿಷ್ಟು ಜನ ನಿಂತಿರ್ತಿದ್ರಲ್ಲ, ಅವರ ರಿಯಾಕ್ಷನ್ಸ್ ಬೇಕಾಗಿರ್ತಿತ್ತು. ಎಲ್ಲರಿಗೂ ಅಲ್ಲಿರೋರು ನನ್ನ ಹೊಟ್ಟೆಗೆ ನೀನು ಹೆಂಗೆ ಹೊಡೆಯಕ್ಕೆ ಬಂದೆ, ನಾನು ಹೊಸ ಮುಖ, ದಿನ ಬರೋ ಗಿರಾಕಿ ಅಲ್ಲ ನೀನು, ನೀನು ಯಾರು ನೀನು, ನೀನು ಯಾವಳು ನೀನು, ನೀನು ಎಲ್ಲಿಂದ ಬಂದೆ, ನೀನು ಈ ಊರು. ನನ್ನನ್ನು ನೋಡಿದ ತಕ್ಷಣ ಯಾರೋ ಪಂಜಾಬಿ ಹಿಂದಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡೋರು, ನೋಡಿದ ತಕ್ಷಣ ಹಿಂದಿಲೇ ಅಪ್ರೋಚ್ ಮಾಡೋರು. ನೀನು ಯಾವ ತುಕೊನ್ರೆ ಇಲ್ಯಾಕೆ ಬಂದೆ, ನೀನು ಯಾರೇ ಅಂತ ಹೆಂಗೆ ಮಾತಾಡೋರು. ನನ್ನ ಜಾಗ ಇದು, ನನ್ನ ಟೆರಿಟರಿ, ನನ್ನ ಇದಕ್ಕೆ ಬಂದಿದ್ಯಾ, ನನ್ನ ಹೊಟ್ಟೆ ಹೊಡೆ ಪಾಡಕ್ಕೆ ಬಂದಿದ್ಯಾ, ಬೇರೆ ಜಾಗ ನೋಡ್ಕೊ ಹೋಗೋ, ಎತ್ತಂಗಡಿ ಮಾಡಿ ಇಲ್ಲಿಂದ ಅನ್ನೋ ಥರದ್ದೆಲ್ಲ. ಈ ಥರದ್ದೊಂದಿಷ್ಟು ಮಜವಾಗಿರೋ ಎಕ್ಸ್ಪೀರಿಯನ್ಸ್ ಕ್ರೈಮ್ ಡೈರಿ ನನಗೆ ಕೊಟ್ಟಿತ್ತು. ಸೊ ಅದೊಂದು.
ಟೆಲಿಕಾಸ್ಟ್ ಆದಾಗ
ಇಲ್ಲ, ನನ್ನನ್ನು ಆಫ್ ಮಾಡಿಬಿಟ್ಟಿದ್ರು. ನನ್ನ ಮುಖ ಆಬ್ವಿಯಸ್ಲಿ ತೋರ್ಸೋಕ್ಕೆ ಇದು ಮಾಡಿರಲಿಲ್ಲ. ಹೆಂಗೆ ಇರುತ್ತೆ ಒಂದು ಸಾಮಾನ್ಯದ ಅಪ್ರೋಚಸ್ ಹೆಂಗಿರುತ್ತೆ ಅಂತ. ಇದೇ ಥರ ಅಂದರೆ ವೆಸ್ಟರ್ನ್ ಕಲ್ಚರು ಮತ್ತು ಈ ರೆಡ್ ಲೈಟ್ ಏರಿಯಾಗಳು ಹೇಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ ಒಂದು ಎಮೋಷ್ನಲ್ ವರದಿ ಮಾಡಿದ್ವಿ. ಇದು ಕ್ರೈಮ್ ರಿಲೇಟೆಡ್ ಮಾಡೇ ಇರಲಿಲ್ಲ. ಕ್ರೈಮ್ ಡೈರಿನಲ್ಲಿ ಒಂದು ಎಮೋಷ್ನಲ್ ಪಾರ್ಟ್ ಮಾಡಿದ್ವಿ. ಉದಯ CD ಎಲ್ಲಿದೆ ಹುಡುಕ್ಬೇಕಣೋ, ನನಗೀಗ ನೆನಪಾಯ್ತು ನೋಡು, ಇವ್ರ ಹತ್ರ ಮಾತಾಡ್ತಾ ನೆನಪಾಯ್ತು. ಅದು ಸಿಕ್ಕರೆ
ನಾನೇ ಹಾಕ, ನನಗೆ ಬೇಕು, ನಾನೇ ಹಾಕ.
ಅಲ್ಲ, ಅದು ಸಣ್ಣ ಸಣ್ಣ ಇಷ್ಟೇ CD, ಅದನ್ನು ಫಂಗಸ್ ತೆಗೆಸಿ ರೆಡಿ ಮಾಡಬೇಕು, ಅದನ್ನು ಹುಡುಕ್ಬೇಕು ಇವಾಗ ಅದೆಲ್ಲಿದೆ ಅಂತ.
ನಂಗೆ
ಅದು ಮಾಫು ಮಾಡಿರಲ್ಲ ಇವಾಗ, ನಮ್ಗೆ ರಾ ಸಿಗುತ್ತೆ, ನನ್ನ ಮುಖನೇ ಸಿಗುತ್ತೆ ಈಗ. ಇದೊಂದು ಎಕ್ಸ್ಪೀರಿಯನ್ಸ್ ಇದೇ ಮರ್ತೋಗಿದ್ದು ನನಗೆ ನೆನಪಿಸ್ಕೊತಾ ಇದ್ದಿದ್ದು. ಸೊ ಇದೊಂದು ಮಾಡಿದೆ. ಇದೇ ಥರ ನಮ್ಮ ವೆಸ್ಟರ್ನಲ್ಲಿ ಸೀರೆ ಉಟ್ಕೊಂಡು ಪಬ್ಗೆ ಹೋಗೋದು ಬಿಡ್ತಿರ್ಲಿಲ್ಲ. ಪಂಚೆ ಉಟ್ಕೊಂಡು ಕ್ಯಾಮ್ರಾಮನ್ ನಾನು ಸೀರೆ ಉಟ್ಕೊಂಡು ಪಬ್ಗಳಿಗೆ ಹೋಗೋದು ಬಿಡಲ್ಲ, ಯಾಕೆ ಬಿಡಲ್ಲ ಅಂತ ಗಲಾಟೆ ಮಾಡೋದು. ಇದನ್ನು ಒಂದು ಎಮೋಷ್ನಲ್ ನಮ್ಮ ವೆಸ್ಟರ್ನಲ್ಲಿ, ವೆಸ್ಟರ್ನ್ ಕಲ್ಚರ್ ಬೆಂಗಳೂರಲ್ಲಿ ನೀವು ಯಾಕೆ ಬಿಡಲ್ಲ ಪಬ್ಗೆ, ನಮ್ಗೆ ಹೆಂಗೆ ಬೇಕಾದ್ರೆ ಹಂಗೆ ಬರ್ತೀವಿ, ಯಾಕೆ ಬಿಡಲ್ಲ ಅಂತ ಇದೊಂದು ಎಮೋಷ್ನಲ್. ಇದೊಂದು ನಮ್ಮ ಕಲ್ಚರ್ನ ನೀವು ಯಾಕೆ ವೆಸ್ಟರ್ನ್ಗೆ ಅಳವಡಿಸ್ಕೋತಾ ಇದ್ದೀರಾ ಅನ್ನೋ ಥರದ್ದು ಒಂದು ಆ್ಯಂಗಲಲ್ಲಿ ಮಾಡೋಣ ಬಾ ಅಂತ. ಈ ಥರದ್ದೆಲ್ಲ ಒಂದು ಬೇರೆ ಬೇರೆ ಥರದ ಎಕ್ಸ್ಪೀರಿಯನ್ಸ್ ಆಫ್ ಕ್ರೈಮ್ ಡೈರಿ ಇದು ಹೇಳಿದೆ. ಥ್ರೆಟ್ಸ್ ಅಂತ ನನಗೆ ಯಾವುದೂ ಆಗೇ ಇಲ್ಲ. ಈ ಥರದ ಅನುಭವಗಳಾಗಿದ್ದಾವೆ, ಬೇರೆ ಬೇರೆ ಥರದ ಅನುಭವಗಳನ್ನ ಅಪ್ಪ ಕೊಟ್ಟಿದ್ದಾರೆ, ಬಟ್ not threats. ನನಗೆ ಲೈಫಲ್ಲಿ ಥ್ರೆಟ್ ಕಾಲ್ಸ್ ಅಂತ ಎಲ್ಲ ಬಂದಿಲ್ಲ ನನಗೆ.
ಬಟ್ ಅವರು ರವಿ ಏನಂದ್ರು ಈ ಥರ ಹಿಂಗೆ ಮಾಡಿದಾಗ, ವೇಶ್ಯೆ ತಾಕಿ ನಿಂತ್ಕೊಂಡಾಗ?
ಯಾವ ಥರ ಹೆಂಗಿತ್ತು ಎಕ್ಸ್ಪೀರಿಯನ್ಸ್, ಹೆಂಗಿತ್ತು ಹೆಂಗಿತ್ತು ಅನ್ನೋರು ಅಷ್ಟೇ. ಮಜಾ ಆಯ್ತಪ್ಪ ಮಜಾ ಆಯಿತು ಅಂತ ಅನ್ನೋರು. ಸೇಫ್ಟಿ ಇರ್ತಿತ್ತು, ನಮ್ಮದೇ ಕಾರ್ ಇರ್ತಿತ್ತು, ನಮ್ಮದೇ ಡ್ರೈವರು, ದಿನನಿತ್ಯ ನನ್ನನ್ನು ಮೇಡಮ್ ಅನ್ನೋ ಅಂತ ಡ್ರೈವರ್ ಇರ್ತಿದ್ದ, ಜೊತೆಯಲ್ಲಿರೋ ಅಂಥ ಕೊಲೀಗ್ ಕ್ಯಾಮ್ರಾಮ್ಯಾನ್ ಇರ್ತಿದ್ದ, ಮತ್ತು ಸೇಫ್ಟಿ ಇರ್ತಿತ್ತು. ನಾವು ಎಲ್ಲೇ ಹೋದ್ರೂ ನಮಗೆ ಸೇಫ್ಟಿ ಪಕ್ಕನೇ ಇರೋ ಅಂಥ, ಏನೇ ಆದ್ರೂ ಒಂದು 10 ಅಡಿನಲ್ಲಿರೋ ಅಂಥ ವ್ಯಾನಲ್ಲಿ ಕದ್ದು ಮುಚ್ಚಿ ಕ್ಯಾಮ್ರಾ ಇಟ್ಕೊಂಡಿರೋಂಥ ಕ್ಯಾಮ್ರಾಮ್ಯಾನ್ಗಳಿರ್ತಿದ್ರು. ನನ್ನ ಸೇಫ್ಟಿಲಿ ನಾನು ಇರ್ತಿದ್ದೆ. ಬಟ್ ಇದೆಲ್ಲ ಒಂದಿಷ್ಟು ಗುಂಡಿಗೆನೂ ಇರ್ತಿತ್ತು ಮಾಡೋಕ್ಕೆ, ಏನಾಗತ್ತೆ ನಡಿ ನೋಡೋಣ ಅಂತ ಮಾಡೋಕ್ಕೆ ಅಂತ ಇರ್ತಿತ್ತು. ಇಲ್ಲ ಅಂದರೆ ಏನೋ ಎಕ್ಸ್ಪೀರಿಯನ್ಸ್ ಮಾಡೋಕ್ಕಾಗಲ್ಲ. ಅದು ಮಾತ್ರ ನಾನು ಅಪ್ಪನಿಂದ ಕಲ್ತಿದ್ದೀನಿ ಕೂಡ. You want to ಏನಾದರೂ ಒಂದು ಮಾಡಬೇಕು ಅಂತಂದರೆ ಅದನ್ನ ಎಕ್ಸ್ಪ್ಲೋರ್ ಮಾಡಬೇಕು. ನಿನಗೆ ಅದ್ರ ಆ ಲೈಫೇ ಗೊತ್ತಿಲ್ಲ ಅಂತಂದರೆ ಅದನ್ನು ಅನುಭವಿಸ್ದೇನೆ ಆ ಎಕ್ಸ್ಪೀರಿಯನ್ಸ್ ಹೇಳೋಕೆ ಹೆಂಗೆ ಸಾಧ್ಯ? ಇವಾಗ ಅಪ್ಪನೂ ಅದನ್ನೇ ಮಾಡ್ತಾಯಿದ್ರು. ಇಲ್ಲಿ ಕೂತ್ಕೊಂಡು ಕಾರ್ಗಿಲ್ ಅನುಭವ ಬರಿ ಅಂತಂದರೆ ಹೆಂಗೆ ಬರೆಯೋಕ್ಕಾಗತ್ತೆ ನಿನಗೆ? ಅಲ್ಲಿ ಹೋಗಬೇಕು, ನೀನು ನೋಡಬೇಕು, ಮಾಡಬೇಕು ಅನ್ನೋ ಥರದ್ದೊಂದು ರಿಪೋರ್ಟರ್ ಅಂತಂದರೆ ಅದನ್ನು ಮಾಡಬೇಕು ಅಂತ ಅನ್ನೋ ಥರದ್ದು. ಹಾಗಂತ ನಾನೇನು ವೇಷ ಆಗೋಕ್ಕಂತೂ ಹೋಗಿಲ್ವಲ್ಲ, ಎಕ್ಸ್ಪೀರಿಯನ್ಸ್ ತಾನೇ ಮಾಡೋಕ್ಕೆ. ಹೆಂಗಿರುತ್ತೆ ಅಪ್ರೋಚು ಅವ್ರದ್ದು, ಹೆಂಗೆ ಯಾವ್ಯಾವ ಥರ ಇರುತ್ತೆ ಅನ್ನೋ ಥರದ್ದೊಂದು. ಇವಾಗ ಒಂದು ಆ್ಯಕ್ಟರೇ ಆಗಲಿ ಒಂದು ಆ್ಯಕ್ಟರ್ಗೆ ಆ ಹಾವಭಾವ ತಿಳ್ಕೊಳ್ಬೇಕು ಅಂತಂದರೆ ಅವ್ರವ್ರನ್ನ ಸ್ಟಡಿನೇ ಮಾಡಬೇಕು. ಸೊ ಹಾಗಿದ್ದಾಗ ನಾನೊಂದು ಎಮೋಷ್ನಲ್ ಪ್ಯಾಕೇಜ್ ಅದು. ನೀವು ಆ ಎಪಿಸೋಡ್ ನೋಡಿದಾಗ ಗೊತ್ತಾಗತ್ತೆ ಏನು ಮಾಡಿದ್ವಿ ನಾವು ಆ ಎಪಿಸೋಡ್. ಆ ಎಪಿಸೋಡ್ ಇಲ್ಲ ನಾನು ನಿಮಗೆ ತೋರ್ಸೋಕ್ಕೆ, ಯಾಕೆ ಮಾಡಿದ್ವಿ ಅದನ್ನು ನಾವು ಅಂತ. ಅವತ್ತಿಂದ ಆ ಎಪಿಸೋಡು ತುಂಬ ಅದ್ಭುತವಾಗಿ ಬಂದಿತ್ತು. ಅವ್ರ ಲೈಫ್ ಹೇಗಿರುತ್ತೆ, ಒಂದು ಅನ್ನೋನು ಒಬ್ಳು ಯಾರೋ ಬಂದ್ಬಿಟ್ಟು ನಿಂತ್ಬಿಟ್ಟಾಗ ಅವ್ರ ಹೊಟ್ಟೆ ಪಾಡಿಗೆ ನಾವು ಹೊಡಿತಿದ್ದೀವಿ ಅಂದಾಗ ಅವ್ರು ಹೆಂಗೆ ತಗೋತಾರೆ ಅದನ್ನು. ಅವ್ರು ಕರೆಯೋರ್ಗೇನೋ, ಗಂಡಸ್ರಿಗೆ ಯಾರಾದ್ರೂ ಏನಾಗಬೇಕಾಗಿದೆ, ಅವ್ರು ಕರೀತಾರೆ. ಬಟ್ ಅಲ್ಲಿ ನಾಲ್ಕಾರು ಜನಕ್ಕೆ, ಒಂದು ಹುಡುಗಿರಿಗೆ, ಒಂದು ಹೆಂಗಸರಿಗೆ, ಇನ್ನೊಂದು ಯಾವುದೋ ಒಬ್ಳು ಬಂದು ನಿಂತ್ಲು, ಅವಳಿಗೊಂದಿಬ್ರು ಜನ ಗಿರಾಕಿಗಳು, ಅವ್ರನ್ನ ನಾವು ಕರ್ಕೊಂಡ್ಬಿಡ್ತೀವಿ ಅಂದರೆ ಅವ್ರ ಹೊಟ್ಟೆ ಪಾಡು ಹೋಯ್ತಲ್ಲ. ಅವತ್ತಿನ ರಾತ್ರಿ ಅವ್ರಿಗೆ ಊಟ ಇಲ್ಲ. ನಾನು ಯಾರು ಅಲ್ಲಿ ಹೋಗಿ ಕಿತ್ಕೊಳ್ಳೋಕ್ಕೆ, ಅದು ಅವ್ರ ಜಾಗ. ನನ್ನನ್ನು ಓಡಿಸ್ತಾ ಇದ್ರು ಅಲ್ಲಿದ್ದವರು, ಏ ನಡಿ ಇಲ್ಲಿಂದ, ನಡಿ ಇಲ್ಲಿಂದ, ನನ್ನ ಗಿರಾಕಿ ಅದು, ರೆಗ್ಯುಲರ್ ಕಸ್ಟಮರ್ ನಾನು ಒಂದು, ನೀನ್ಯಾರು ಬರೋಕ್ಕೆ ಹೋಗೋ ಅನ್ನೋರು. ಸೊ ನಾನು ಅಲ್ಲಿ ಇಲ್ಲ. ಆಮೇಲೆ ಅವ್ರಿಗೆ ಹೇಳ್ಬಿಡ್ತಾ ಇದ್ದೆ, ಕ್ಯಾಮ್ರಾ ಇದೆ, ಇದು ಮೈಕ್ ಇದೆ ನೋಡು, ಲ್ಯಾಪಲ್ ಮೈಕ್ ಹಾಕೊಂಡಿರ್ತಿದ್ದೆ ಅವಾಗೆಲ್ಲ, ಲ್ಯಾಪಲ್ ಮೈಕ್ ಇದೆ, ಸುಮ್ಮನೆ ಹೊರಟೋಗ್ತೀನಿ. ಇನ್ನೊಂದು 10 ನಿಮಿಷ ಅಲ್ಲಿ, ಇನ್ನೊಂದು 10 ನಿಮಿಷ ಅಲ್ಲಿ ಲಾಲ್ಬಾಗ್, ಇನ್ನೊಂದು ಜಯನಗರ, ಇನ್ನೊಂದು ಕಡೆ ವಿಧಾನಸೌಧ ಮುಗಿಸ್ಕೊಂಡಾಗ ಬಂದೆ ಅಷ್ಟೇ ಅಂತ ಹಂಗಿರ್ತಿತ್ತು. ಈ ಥರದ ಅನುಭವಗಳು ಮಾಡಿದ್ದೀನಿ.